ಡಾ. ಎಂ.ಎಂ.ಜೋಶಿ ನೇತ್ರ ಆಸ್ಪತ್ರೆಯಲ್ಲಿ ದಾಖಲೆ ಪ್ರಮಾಣದಲ್ಲಿ ಬಡ ಜನರಿಗೆ ಉಚಿತ ತಪಾಸಣೆ ಮಾಡಲಾಗಿದೆ ಎಂದು ಡಾ. ಎಂ.ಎಂ.ಜೋಶಿ ನೇತ್ರ ಆಸ್ಪತ್ರೆಯ ಎಂಡಿ ಡಾ.ಶ್ರೀನಿವಾಸ ಜೋಶಿ ಹೇಳಿದರು.
ಇಲ್ಲಿಯವರೆಗೂ 2000ಕ್ಕಿಂತ ಹೆಚ್ಚು ಕ್ಯಾಂಪ್ಗಳನ್ನು ಕೂಡ 1967ರಿಂದ ಇಲ್ಲಿಯವರೆಗೆ ಸತತವಾಗಿ ನಿರಂತರವಾಗಿ ನಡೀತಾ ಬಂದಿದೆ. ಇದು ಒಂದು ಚಾರಿಟೇಬಲ್ ವಿಂಗ್ ಅಂತ ನೀವು ಹೇಳ್ಬೋದು. ಚಾರಿಟೇಬಲ್ ವಿಂಗಲ್ಲಿ ಈಗಾಗಲೇ ಇವರು ನಿರ್ದೇಶಕರು ಹೇಳಿದಾಗೆ 20 ದೃಷ್ಟಿ ಕೇಂದ್ರಗಳನ್ನು ನಾವು ಸ್ಥಾಪಿಸಿದ್ವಿ. ಈ ದೃಷ್ಟಿ ಕೇಂದ್ರಗಳನ್ನು ನಾವು ಯಾಕೆ ಸ್ಥಾಪಿಸಿದ್ದೀವಿ ಅಂತಂದ್ರೆ, ಅನಗತ್ಯ ಅಂಧತ್ವ ಮುಕ್ತ ಹಳ್ಳಿಗಳು, ಅನಗತ್ಯ ಅಂಧತ್ವ ಮುಕ್ತ ಜಿಲ್ಲೆಗಳು, ಅನಗತ್ಯ ಅಂಧತ್ವ ಮುಕ್ತ ಉತ್ತರ ಕರ್ನಾಟಕ ಮಾಡಲಿಕ್ಕೆ ನಾವು ಆ ಪಯಣವನ್ನು ಮುಂದಿದ್ದೀವಿ. ನಮ್ಮ ಅಂದಾಜು ಪ್ರಕಾರ ವರ್ಷದಲ್ಲಿ 87,56,000 ಜನರಿಗೆ ನಾವು ಇದ್ರ ಬಗ್ಗೆ ಮಾಹಿತಿಯನ್ನ ನೀಡ್ತೀವಿ. ಈಗ ನೀವು ಗಣತಿ ನೋಡಿರ್ಬೋದು, ಮನೆ ಮನೆಗೆ ಹೋಗಿ ಎಷ್ಟು ಜನ ಇದ್ದಾರೆ ಅಂತ. ನಮ್ದು ಸ್ಟ್ಯಾಟಿಸ್ಟಿಕ್ಸ್ ಪ್ರಕಾರ ವರ್ಷದಲ್ಲಿ 87 ಲಕ್ಷ ಜನರನ್ನ ನಮ್ಮ ಹೆಲ್ತ್ ಕೇರ್ ವರ್ಕರ್ಸ್, ಒಬ್ರು ಹೆಲ್ತ್ ಕೇರ್ ವರ್ಕರು ಸಾಮಾನ್ಯವಾಗಿ 30 ಮನೆಗಳನ್ನ ಅವರು ಪರಿಶೀಲಿಸ್ತಾರೆ. ಅದೇ ರೀತಿ ನೀವು ಎಲ್ಲ 20 ವಿಷನ್ ಸೆಂಟರ್ ತಗೊಂಡ್ರೆ 100 ಹೆಲ್ತ್ ಕೇರ್ ವರ್ಕರ್ ಆಗ್ತಾರೆ. ಆ 100 ಹೆಲ್ತ್ ಕೇರ್ ವರ್ಕರು ದಿನಾ 30-30 ಮನೆಗಳಲ್ಲಿ ಹೋಗ್ತಾ ಇದ್ರೆ ನಮ್ಮ ಅಂದಾಜುವಾಗಿ ನಮ್ದು ಸಿಗುವಂತ ಸ್ಟ್ಯಾಟಿಸ್ಟಿಕ್ಸ್ ನೋಡಿದ್ರೆ 87.5 ಲಕ್ಷ ಜನರಿಗೆ ಈ ಕಣ್ಣಿಂದರ ಬಗ್ಗೆ, ಅದರ ಬಗ್ಗೆ ಕೌನ್ಸಿಲಿಂಗ್ ಆಗಿರ್ಬೋದು, ಆ ಕಣ್ಣಿಂದ ಜಡ್ಡುಗಳೇನು ಅಂತ ಅದು ಹೇಳ್ಬೋದು. ಮುಖ್ಯವಾಗಿ ಐಸಿ ಈಗ ಈಗಿನ ವೈದ್ಯಕೀಯ ಅದೇನು ಪ್ರಿನ್ಸಿಪಲ್ ಏನಂತಂದ್ರೆ, ನಾವು ಪೇಷಂಟ್ನ ಒಂದು ಮನುಷ್ಯ, ಒಂದು ವ್ಯಕ್ತಿಯಾಗಿ ನಾವು ಟ್ರೀಟ್ ಮಾಡಬೇಕೇ ಹೊರತು ಒಂದು ರೋಗಿಯಾಗಿ ಅಲ್ಲ. ಸೊ ಆ ಥರ ಒಂದು ಸುಂದರವಾದ ಒಂದು ಪರಿಣಾಮವನ್ನ, ಒಂದು ಪರಿಸರವನ್ನ ನಾವು ಸೃಷ್ಟಿಸಿದ್ರೆ ಆ ಪೇಷಂಟ್ ಡಾಕ್ಟರ್ ಸ್ಯಾಟಿಸ್ಫ್ಯಾಕ್ಷನ್ ಬೆಳೆಯುತ್ತೆ ಅಂತ ಹೇಳ್ತಾರೆ. ಅಂದ್ರೆ ನಾವು ಕೊಡುವಂತ ಟ್ರೀಟ್ಮೆಂಟ್ ಪೇಷಂಟ್ ನಂಬ್ತಾರೆ, ಆ ಕೊಡುವಂತ ಟ್ರೀಟ್ಮೆಂಟ್ ಆ ಪೇಷಂಟಿಗೆ ತಟ್ಟತ್ತೆ, ಅದರಿಂದ ಇನ್ನೂ ಗುಣಮುಖರಾಗುವ ಸಾಧ್ಯತೆಗಳು ಇರುತ್ತೆ ಅಂತ ನಾನು ಹೇಳ್ತಾ ಇಲ್ಲ, ಇದು ರಿಸರ್ಚ್ ಸ್ಟಡೀಸ್ಗಳು ಹೇಳ್ತಾರೆ. ಈಗ ನೀವು ಮೇಯೋ ಕ್ಲಿನಿಕ್ಸ್ನವರೆಲ್ಲ ನೋಡಿರ್ಬೋದು, ಅಲ್ಲಿ ಅತಿ ಸುಂದರವಾದಂತರ ಒಂದು ಮನೆ ಇರುವಂತ ಒಂದು ಪರಿಸರವನ್ನ ಇದು ಮಾಡ್ತಾರೆ. ಯಾಕಂದ್ರೆ ಅದು ಪೇಷಂಟಿಗೆ ಒಂದು ಹಾಸ್ಪಿಟಲ್ಗೆ ಹೋಗ್ಬೇಕು ಅಂತಂದ್ರೆ, ನಾನು ಕೆಲವೊಬ್ರಂತೂ ನಾನು ಜೈಲ್ಗೆ ಹೋದಂಗೆ ಅಂತ ಹೇಳ್ತಾರೆ, ಕೆಲವೊಬ್ರು ನನಗೆ ಭಯ ಅಂತ ಹೇಳ್ತಾರೆ, ಕೆಲವೊಬ್ರು ನನಗೆ ಅದನ್ನ ತಡ್ಕೊಳಕ್ಕಾಗಲ್ಲ, ನೋವು ತಡ್ಕೊಳಕ್ಕಾಗಲ್ಲ ಅಂತ ಹೇಳ್ತಾರೆ. ಸೊ ಈಗ ನಾವೀಗ ಪೀಡಿಯಾಟ್ರಿಕ್ ವಿಂಗ್ ಮೂರನೇ ಅಂತಸ್ತಿನಲ್ಲಿ ಮಹಡಿಯಲ್ಲಿ ಪೀಡಿಯಾಟ್ರಿಕ್ ವಿಂಗ್ ಇದೆ. ಅಂದ್ರೆ ಮಕ್ಕಳಿಗೆ ಆಡುವಂತ ಒಂದು ಸ್ಥಳಗಳು ಕೂಡ ಅದು ಮಾಡ್ತಾ ಇದ್ದೀವಿ. ಸೊ ಅದರಿಂದ ಏನಾಗುತ್ತೆ, ಮಕ್ಕಳುಗಳು ಆಡ್ತಾ ಆಡ್ತಾ ಅವರು ಕಣ್ಣು ತಪಾಸಣೆಯನ್ನ ಮಾಡಿ ನಾವೇನ್ ಟ್ರೀಟ್ಮೆಂಟ್ ಕೊಡ್ತೀವಿ ಅದಕ್ಕೆ ಅವರು ಒಳಪಡ್ತಾರೆ. ಸೊ ಹಿಂಗಾಗಿ ಅದರಿಂದ ನಮಗೆ ಅದು ಟ್ರೀಟ್ಮೆಂಟ್ ಇಫೆಕ್ಟ್ ಚೆನ್ನಾಗಾಗುತ್ತೆ, ಪೇಷಂಟ್ಗಳು ಗುಣಮುಖರಾಗುವಂತ ಸಾಧ್ಯತೆಗಳು ಜಾಸ್ತಿ.
ಈಗ ಜಾಸ್ತಿ ಈ ಟಿವಿಗಳು, ಮೊಬೈಲ್ಗಳು, ನೇತ್ರದ ಸಮಸ್ಯೆಗಳು ಅಂದರೆ ಜಾಸ್ತಿ ಆಗ್ತದೆ, ಅವೇರ್ನೆಸ್ ಏನಾಗ್ತದೆ?
ಅವೇರ್ನೆಸ್ ಈಗ ಸಾಕಷ್ಟು ನಾವು ಕೊಡ್ತಾನೆ ಇದ್ದೀವಿ. ನೀವು ಸೋಷಿಯಲ್ ಮೀಡಿಯಾದಲ್ಲೂ ಸಾಕಷ್ಟು ಜಾಗೃತಿಯನ್ನು ಮೂಡಿಸ್ತಾನೆ ಇದ್ದೀವಿ. ಏನಂದ್ರೆ ಈಗ ಚಿಕ್ಕ ಮಕ್ಕಳು ಎಸ್ಪೆಷಲಿ ನೀವು ಏಷ್ಯಾದಲ್ಲಿ ನೋಡ್ರಿ, ಏನಂತಂದ್ರೆ ಈಗ ಮಯೋಪಿಯಾ ಪ್ರೋಗ್ರೆಷನ್ ಬಹಳ ಹೆಚ್ಚಾಗ್ತಾ ಇದೆ. ಅಂದ್ರೆ ಈಗ ಹತ್ತಿರದ ದೃಷ್ಟಿಯಲ್ಲಿ ಏನ್ ಬರ್ತಾ ಇದೆ ಅದು ಬಹಳ ಹೆಚ್ಚಾಗ್ತಾ ಇದೆ. ಎಸ್ಪೆಷಲಿ ಮಕ್ಕಳಲ್ಲಿ ನಾವು ಎಷ್ಟು ಸಮೀಪದಿಂದ ನೋಡ್ತಾ ಹೋಗ್ತೀವಿ ಅದ್ರದ್ದು ಕಣ್ಣು ನಂಬರ್ ಸಂಖ್ಯೆ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಹಿಂಗಾಗಿ ಈಗ ಮುಂಚೆ ನಾವೆಲ್ಲ ಹೊರಗಡೆ ಆಟ ಆಡ್ತಾ ಇದ್ವಿ, ಮಾಡ್ತಾ ಇದ್ವಿ. ಈಗ ಏನಾಗ್ತಾ ಇದೆ, ಮಕ್ಕಳು ಊಟ ಮಾಡ್ಲಿ ಅಂತ ತಂದೆ ತಾಯಿಂದ್ರು ಮೊಬೈಲ್ ಅನ್ನ ಕೊಡ್ತಾ ಇರ್ತಾರೆ, ಅಥವಾ ಈ ಹೊರಗೆ ಹೋಗೋದು ಇದು ಕೆಲಸ ಕಡಿಮೆ ಆಗಿದೆ ಅಂತೇಳಿ ಹುಡುಗರು ಮೊಬೈಲ್ ಇಟ್ಕೊಳ್ಳೋ ಸಾಧ್ಯತೆಗಳು ಜಾಸ್ತಿ ಆಗಿದೆ. ಸೊ ಎಷ್ಟು ಸಾಧ್ಯ ಇದೆ ಅಷ್ಟು ನಾವು ಕಡಿಮೆ ಮಾಡ್ತಾ ಬರ್ಬೇಕು. ಇವನ್ ITದವ್ರು ಕೂಡ ಕಂಪ್ಯೂಟರ್ ವಿಷನ್ ಸಿಂಡ್ರೋಮ್ ಅಂತ ಕರಿತೀವಿ, ಅವ್ರಿಗೂ ಕೂಡ ನಾವು 20-20-20 ರೂಲ್ ಅಂತ ಕರಿತೀವಿ. ಅಂದ್ರೆ 20 ಫೂಟಿನ ದೂರದ ಒಂದು ಇದನ್ನ 20 ನಿಮಿಷ ಆದ್ಮೇಲೆ ಅದನ್ನ 20 ಸೆಕೆಂಡ್ಗಳಲ್ಲಿ ನಾವು ನೋಡ್ತಾ ಇದ್ವಿ ಅಂತಂದ್ರೆ ಈ ಡ್ರೈನೆಸ್ ಸಿಂಪ್ಟಮ್ಸ್ಗಳು ಕಡಿಮೆ ಆಗುತ್ತೆ ಅಂತ ಅದಕ್ಕೆ 20-20-20 ರೂಲ್ ಅಂತ ಕರಿತೀವಿ.
ನೇತ್ರದಾನದ ಬಗ್ಗೆ ಏನಾದ್ರು ಜಾಗೃತಿ ಆಗ್ತದೆ? ನೇತ್ರದಾನದ ಬಗ್ಗೆ ಜಾಗೃತಿ ಆಗುತ್ತೆ
ಜಾಗೃತಿ.
ಮಾಡೋದಕ್ಕೆ ನಿಮ್ಮ ಸಂಸ್ಥೆಯಿಂದ ಏನೇನು ಮಾಡ್ತೀರಾ?
ಅಲ್ಲ, ಈಗ ಅವರು ಹೇಳಿದ್ದು ಈಗ ಮೊಬೈಲ್ ಬಗ್ಗೆ ನೀವು.